ಆತ್ಮೀಯ ಸ್ನೇಹಿತ ಬಂಧುಗಳೇ, duryodhana ತನ್ನ ಕೊನೆ ಉಸಿರು ಎಳೆಯುವಾಗ ಶ್ರೀಕೃಷ್ಣ ಪರಮಾತ್ಮನ ಕಡೆ ನೋಡಿ ಅತಿ ದುಃಖದಿಂದ ಹಾಗೂ ಅತಿ ರೋಷದಿಂದ ತನ್ನ ಕೈಯಿಂದ ಮೂರು ಬೆರಳುಗಳನ್ನು ಶ್ರೀಕೃಷ್ಣ ಪರಮಾತ್ಮನಿಗೆ ತೋರಿಸುತ್ತಾನೆ. ಯಾಕೆ ಎಂಬ ವಿಚಾರವನ್ನು ಈ ಸಂಚಿಕೆಯಲ್ಲಿ ನೋಡೋಣ. ಸ್ನೇಹಿತರೆ, Mahabharat ದ ಮಹಾನ್ ಪರಾಕ್ರಮಿಗಳಲ್ಲಿ duryodhana ನು ಪ್ರಮುಖವಾದ ವ್ಯಕ್ತಿ. ಈತನ ದೇಹ ಸಿಡಿಲಿನಷ್ಟೇ ಬಲಿಷ್ಠವಾಗಿತ್ತು. ಆದರೆ Mahabharat ದಲ್ಲಿ ಈತ ಮಾಡಿದ ಮೂರು ತಪ್ಪುಗಳಿಂದ ತನ್ನ ಅಂತ್ಯವನ್ನು ತಾನೇ ಕೈಗೊಳ್ತಾನೆ. duryodhana ನು ಕೊನೆ ಉಸಿರು ಎಳೆಯುವಾಗ ಶ್ರೀಕೃಷ್ಣನಿಗೆ ತನ್ನ ಮೂರು ಬೆರಳು ತೋರಿಸಿದ್ಯಾಕೆ ಎಂಬ ವಿಚಾರವನ್ನು ಈ ಸಂಚಿಕೆಯಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸುವೆ. ರಕ್ತ ಸಂಬಂಧಿಗಳ ನಡುವೆ ನಡೆದ ಭೀಕರ ಯುದ್ಧವೇ ಈ Mahabharat ದ ಯುದ್ಧವಾಗಿದೆ. ಮಿತಿ ಮೀರಿದ ಅನ್ಯಾಯವೇ Mahabharat ದ ಯುದ್ಧ ನಡೆಯಲು ಕಾರಣವಾಯಿತು. ಭಗವಾನ್ ಶ್ರೀಕೃಷ್ಣನು ಈ ಯುದ್ಧದ ಪ್ರಮುಖ ಭಾಗವಾಗಿದ್ದನು. Mahabharat ದಲ್ಲಿ ನಡೆದ ಅತಿ ದೊಡ್ಡ ಅನ್ಯಾಯವನ್ನು ನಾಶಗೊಳಿಸುವುದಕ್ಕೆ ಶ್ರೀಕೃಷ್ಣನ ಪಾತ್ರ ಅಗ್ರಗಣ್ಯವಾಗಿದೆ. ಒಂದು ಕಡೆ ಕೌರವ ಮತ್ತು ನಾರಾಯಣಿಯ ಸೈನ್ಯ ಇದ್ದರೆ, ಇನ್ನೊಂದು ಕಡೆ ಪಾಂಡವರು ಮತ್ತು ಶ್ರೀಕೃಷ್ಣನಿದ್ದನು. ಯುದ್ಧಕ್ಕೆ ಕಾರಣವಾದ ದುರಹಂಕಾರಿ ಮತ್ತು ವಂಚನೆಯನ್ನು ಸೃಷ್ಟಿಸಿದ duryodhana ನೇ ಯುದ್ಧದ ಕೊನೆಯಲ್ಲಿ ನಾಶವಾಗುತ್ತಾನೆ. ಭೀಮನು duryodhana ನ ತೊಡೆಯ ಭಾಗಕ್ಕೆ ತನ್ನ ಗದೆಯಿಂದ ಹೊಡೆಯುವ ಮೂಲಕ ಆತನನ್ನು ಕೊಲ್ಲುತ್ತಾನೆ. ಈ ಸಮಯದಲ್ಲಿ duryodhana ನು ಮರಣ ಹೊಂದುವ ಸಮಯದಲ್ಲಿ ತನ್ನ ಮೂರು ಬೆರಳುಗಳನ್ನು ಶ್ರೀಕೃಷ್ಣನಿಗೆ ತೋರಿದಾಗ ಶ್ರೀಕೃಷ್ಣ ಪರಮಾತ್ಮ ಅದನ್ನು ನೋಡಿ ಮುಗುಳ್ನಗುತ್ತಾನೆ. ಮೂರು ಬೆರಳುಗಳು ಮೂರು ರೀತಿಯ ತಪ್ಪುಗಳನ್ನು ಸೂಚಿಸುತ್ತವೆ. ಮೊದಲನೆಯ ತಪ್ಪು ನಾರಾಯಣಿಯ ಸೈನ್ಯ. ಹೌದು, duryodhana ನು ಶ್ರೀಕೃಷ್ಣನ ಬಳಿ ಹೋದಾಗ ಅವನು ಶ್ರೀಕೃಷ್ಣನ ಬಳಿ ತನಗೆ ನಾರಾಯಣಿ ಸೈನ್ಯವನ್ನು ನೀಡುವಂತೆ ಕೇಳ್ಕೊಳ್ತಾನೆ. ಆಗ ಶ್ರೀಕೃಷ್ಣನು ಅದಕ್ಕೆ ಒಪ್ಪಿ ನಾರಾಯಣಿ ಸೈನ್ಯವನ್ನು duryodhana ನಿಗೆ ನೀಡುತ್ತಾನೆ. ಆದರೂ ಅವರು ಪಾಂಡವರ ಮುಂದೆ ಸೋಲನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಪಾಂಡವರು ಶ್ರೀಕೃಷ್ಣನನ್ನೇ ಆಯ್ದುಕೊಳ್ಳುವ ಮುಖಾಂತರ ಯುದ್ಧದಲ್ಲಿ ಗೆಲ್ಲುತ್ತಾರೆ. duryodhana ನು ತನ್ನ ಮರಣದ ಸಮಯದಲ್ಲಿ ತಾನು ಶ್ರೀಕೃಷ್ಣನನ್ನು ಆರಿಸಿಕೊಂಡಿದ್ದರೆ ಯುದ್ಧದಲ್ಲಿ ಸೋಲುತ್ತಿಲ್ಲವೆಂದು ಪಶ್ಚಾತ್ತಾಪ ಪಡುತ್ತಾನೆ. ಇದು duryodhana ಮಾಡಿದ ಮೊದಲ ತಪ್ಪು. duryodhana ಮಾಡಿದಂತಹ ಎರಡನೇ ತಪ್ಪು ತನ್ನ ತಾಯಿಯಾದ ಗಾಂಧಾರಿಯ ಮಾತನ್ನು ಕೇಳದೇ ಇದ್ದದ್ದು. ಗಾಂಧಾರಿಯು ಧೃತರಾಷ್ಟ್ರನ ಜೊತೆ ಮದುವೆಯಾದ ನಂತರ ಹುಟ್ಟುಕುರುಡನಾಗಿದ್ದ ಧೃತರಾಷ್ಟ್ರನಂತೆಯೇ ಪತಿಧರ್ಮವನ್ನು ಪಾಲಿಸುವ ಹಾಗೆ ಅವಳು ಸಹ ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಜೀವನವನ್ನು ಸಾಗಿಸುತ್ತಿರುತ್ತಾಳೆ. ಸುಮಾರು ವರ್ಷಗಳು ಇಡೀ ಪ್ರಪಂಚವನ್ನು ನೋಡದೇ ಇರುವ ಗಾಂಧಾರಿಯ ಕಣ್ಣಿನಲ್ಲಿ ಅಗಾಧವಾದ ಶಕ್ತಿ ತುಂಬಿರುತ್ತದೆ. ಹೀಗಾಗಿ ಗಾಂಧಾರಿಯು ತನ್ನ ಕಣ್ಣಿಗೆ ಕಟ್ಟಿದಂಥ ಬಟ್ಟೆಯನ್ನು ಬಿಚ್ಚಲು ಮುಂದಾಗ್ತಾಳೆ. ಗಾಂಧಾರಿಯು ತಾನು ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನು ಬಿಚ್ಚುವ ಸಂದರ್ಭದಲ್ಲಿ ತನ್ನ ಮಗನಾದ duryodhana ನಿಗೆ ಬೆತ್ತಲೆಯಾಗಿ ತನ್ನ ಮುಂದೆ ನಿಲ್ಲಲು ಹೇಳುತ್ತಾಳೆ. ಈ ವಿಚಾರವನ್ನು ತಿಳಿದಂತಹ ಶ್ರೀಕೃಷ್ಣ ಪರಮಾತ್ಮನು duryodhana ನಿಗೆ ಹೇಳ್ತಾರೆ, ಯಾರಾದರೂ ಹೆತ್ತ ತಾಯಿಯ ಮುಂದೆ ಬೆತ್ತಲೆಯಾಗಿ ಹೋಗುತ್ತಾರೆಯೋ, ಇದು ನಿನಗೆ ಸರಿ ಅನಿಸುವುದಿಲ್ಲ duryodhana ಅಂತ ಹೇಳಿ ಶ್ರೀಕೃಷ್ಣ duryodhana ನಿಗೆ ಹೇಳಿದಾಗ duryodhana ಶ್ರೀಕೃಷ್ಣನಿಗೆ ಹೇಳ್ತಾನೆ, ನಾನು ಯಾವ ರೀತಿಯಾಗಿ ನನ್ನ ತಾಯಿಯ ಮುಂದೆ ನಿಲ್ಲಬೇಕು ಅಂದಾಗ ಶ್ರೀಕೃಷ್ಣನು ನಿನ್ನ ಸೊಂಟದ ಕೆಳಭಾಗವನ್ನು ಬಾಳೆ ಎಲೆಯಿಂದ ಮರೆ ಮಾಡಿಕೊಂಡು ಉಳಿದ ದೇಹವನ್ನು ನಿನ್ನ ತಾಯಿಗೆ ತೋರಿಸು ಅಂತ ಹೇಳಿದಾಗ duryodhana ನು ಶ್ರೀಕೃಷ್ಣನು ಹೇಳಿದ ಹಾಗೆ ಬಾಳೆ ಎಲೆ ಮರೆ ಮಾಡಿಕೊಂಡು ತನ್ನ ತಾಯಿಯ ಮುಂದೆ ಹೋಗಿ ನಿಲ್ಲುತ್ತಾನೆ. ಗಾಂಧಾರಿಯು ತನ್ನ ಕಣ್ಣನ್ನು ತೆರೆದು duryodhana ನನ್ನು ನೋಡಿದಾಗ ಅವನ ದೇಹ ಸಿಡಿಲಿನಂತೆ ಬಲಿಷ್ಠವಾಯಿತು. ಆದರೆ ಅವನ ಮರೆ ಮಾಡಿದಷ್ಟು ದೇಹ ಭಾಗವು ಮಾತ್ರ ಶಕ್ತಿಯಿಂದ ವಂಚಿತವಾಗುತ್ತೆ. duryodhana ನ ಪೂರ್ತಿ ದೇಹವು ವಜ್ರದೇಹಿಯಾಗಿದ್ದು ತೊಡೆಭಾಗದ ಭಾಗ ಮಾತ್ರ ಶಕ್ತಿಹೀನವಾಗಿದೆ ಎಂಬ ವಿಚಾರವು ಶ್ರೀಕೃಷ್ಣನಿಗೆ ಮೊದಲೇ ತಿಳಿದಿತ್ತು. ಅವನು ಯುದ್ಧದ ಸಮಯದಲ್ಲಿ duryodhana ಮತ್ತು ಭೀಮನ ನಡುವೆ ಗದಾಯುದ್ಧ ನಡೆಯುವಾಗ ಭೀಮನು duryodhana ಜೊತೆ ಎಷ್ಟು ಹೋರಾಡಿದರೂ duryodhana ನಿಗೆ ಸೋಲಾಗುವುದಿಲ್ಲ. ಈ ಸಂದರ್ಭವನ್ನು ಅರಿತ ಶ್ರೀಕೃಷ್ಣನು ಭೀಮನಿಗೆ duryodhana ನ ತೊಡೆಗೆ ಹೊಡೆಯುವಂತೆ ಸಲಹೆ ನೀಡುತ್ತಾನೆ. ಈ ಕಾರಣದಿಂದ duryodhana ನ ಪ್ರಾಣ ಹೋಗುತ್ತೆ. ಇದು duryodhana ಮಾಡಿದ ಎರಡನೇ ತಪ್ಪಾಗಿದೆ. ಇನ್ನು duryodhana ಮಾಡಿದಂತ ಮೂರನೇ ತಪ್ಪು ಕೊನೆಯಲ್ಲಿ ಯುದ್ಧಕ್ಕೆ ಬಂದಿರುವುದು. ತಾನು ಕೊನೆಯದಾಗಿ ಯುದ್ಧಕ್ಕೆ ಬರುವುದು ಸರಿ ಅಲ್ಲ ಎಂದು ತಿಳಿದ duryodhana ನು ತನ್ನ ಮೂರನೆಯ ತಪ್ಪನ್ನು ಮಾಡಿದನು. ಅವನು ಮೊದಲಿನಿಂದಲೂ ಯುದ್ಧದಲ್ಲಿ ಏನಾದರೂ ಪಾಲ್ಗೊಂಡಿದ್ದರೆ ಅವನನ್ನು ಸೋಲಿಸುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಎಷ್ಟು ಹೆಚ್ಚಿನ ಜನರಿಗೆ duryodhana ನ ಅಹಂಕಾರ ಪಾಪವೇ ಅವನ ಸಾವಿಗೆ ಕಾರಣ ಆಯಿತು ಅಂತ ತಿಳಿದುಕೊಂಡಿದ್ದಾರೆ. ಆದರೆ ಅವನು ಮಾಡಿದಂಥ ಆ ಮೂರು ತಪ್ಪುಗಳಿಂದ duryodhana ನ ಅಂತ್ಯಕ್ಕೆ ಕಾರಣವಾಯಿತು ಎಂಬುದು ಅನೇಕರಿಗೆ ತಿಳಿದಿಲ್ಲ. ತಾನು ಮಾಡಿದಂಥ ಮೂರು ತಪ್ಪುಗಳು duryodhana ನಿಗೆ ಕೊನೆ ಕ್ಷಣದಲ್ಲಿ ಅರಿವಾಗುತ್ತೆ. ಇದೇ ಕಾರಣದಿಂದ ಶ್ರೀಕೃಷ್ಣ ಪರಮಾತ್ಮನಿಗೆ duryodhana ಸಾಯುವ ಮುಂಚಿತವಾಗಿ ಮೂರು ಬೆರಳುಗಳನ್ನು ತೋರಿಸಿ ನೆಲಕಚ್ಚುತ್ತಾನೆ. ಸ್ನೇಹಿತರೆ, ಇದಿಷ್ಟು Mahabharat ಕ್ಕೆ ಸಂಬಂಧಪಟ್ಟ ವಿಚಾರವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮಹತ್ವವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.